ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ವೀಕೆಂಡ್ ಸಂಚಿಕೆಯಲ್ಲಿ ಕಿಚ್ಚ ಸುದೀಪ್ ಅವರು ಸ್ಪರ್ಧಿಗಳಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಟಾಸ್ಕ್ ರದ್ದಾದ ಬಳಿಕ ಏರುಧ್ವನಿಯಲ್ಲಿ ಮಾತನಾಡಿದಂತಹ ಕಾಕ್ರೋಚ್ ಸುಧಿ ಅವರಿಗೆ ಸುದೀಪ್ ಕೌಂಟರ್ ಕೊಟ್ಟಿದ್ರು. ಇನ್ನು ಬೇರೆ ಸ್ಪರ್ಧಿಗಳಿಗೂ ಕೂಡ ಸುದೀಪ್ ಅವರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಅಬ್ಬರಿಸುತ್ತಿರುವ ಕಾಕ್ರೋಚ್ ಸುಧಿ ಸಂದರ್ಭ ಬಂದಾಗೆಲ್ಲ ಏರುಧ್ವನಿಯಲ್ಲೇ ಮಾತಾಡ್ತಿದ್ದಾರೆ. ಆದ್ರೆ ತಮ್ಮ ತಪ್ಪು ಇದ್ದಾಗ್ಲೂ ಕೂಡ ಏರುಧ್ವನಿಯಲ್ಲೇ ಮಾತನಾಡಲು ಬಂದ ಕಾಕ್ರೋಚ್ ಸುಧಿಗೆ ಕಿಚ್ಚ ಸುದೀಪ್ ಅವರು ಖಡಕ್ ಉತ್ತರವನ್ನ ನೀಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಹೇಗಿರಬೇಕು ಅನ್ನೋ ಪಾಠವನ್ನ ಸುದೀಪ್ ಅವರು ಮಾಡಿದ್ದಾರೆ. ಟಾಸ್ಕ್ ವೇಳೆ ಕಾಕ್ರೋಚ್ ಸುಧಿ ಕೂಗಾಡಿದ್ರು. ಟಾಸ್ಕ್ ರದ್ದಾಗಿದ್ದಕ್ಕೆ ಉಸ್ತುವಾರಿ ಹಾಗೂ ಇತರೆ ಸ್ಪರ್ಧಿಗಳಿಗೆ ಕಾರಣ ಅಂತ ಕಾಕ್ರೋಚ್ ಸುಧಿ ಅವರು ಗರಂ ಆಗಿ ಮಾತನಾಡಿದ್ರು. ಆ ಬಗ್ಗೆ ವಾರದ ಪಂಚಾಯಿತಿಯಲ್ಲಿ ಸುದೀಪ್ ಅವರು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಆಗಲೂ ಕೂಡ ಸುದಿ ತಮ್ಮನ್ನ ಸಮರ್ಥಿಸಿಕೊಳ್ಳಲು ಪ್ರಯತ್ನ ಮಾಡಿದ್ರು. ಆದ್ರೆ ಕಿಚ್ಚ ಸುದೀಪ್ ಅವರು ತಮ್ಮದೇ ಶೈಲಿಯಲ್ಲಿ ಬುದ್ಧಿ ಹೇಳಿ ಸುದಿಯ ವಾಲ್ಯೂಮ್ ಅನ್ನ ಕಡಿಮೆ ಆಗುವಂತೆ ಮಾಡಿದ್ದಾರೆ. ಏರುಧ್ವನಿಯಲ್ಲಿ ವಾದ ಮಾಡೋದಲ್ಲ, ಮಾಡುವ ವಾದದಲ್ಲಿ ಸತ್ವ ಇದ್ರೆ ಏರುಧ್ವನಿಯ ಅಗತ್ಯವೇ ಇಲ್ಲ ಅನ್ನೋದು ಸುದೀಪ್ ಅವರು ಅರ್ಥ ಮಾಡಿಸಿದ್ರು.